ಗುರುತ್ವಾಕರ್ಷಣ ಬಲ ಎಂಬತಕ್ಕಂಥದ್ದೇನಿದೆ, ಈ ಭೂತತ್ವ ಜಲತತ್ವದಂತಹ ಆ ಗುರುತ್ವಾಕರ್ಷಣೆ ಏನಿದೆ, ಆ ಒಂದು ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದಿಲ್ಲ ಈ ತತ್ವಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಈ ದೇಹ ಎಂಬತಕ್ಕಂಥದ್ದೇನಿದೆ ಇದು ಸ್ವಯಂ ರಚಿತ ಅಲ್ಲ, ಮನುಷ್ಯಕುಲ ಮಂಗನಿಂದ ಮಾನವ ಆದಂಥದ್ದು ಅಲ್ಲ. ಬದಲಿಗೆ ಪ್ರಾಣಿಗಳಿಂದ ವಿಕಾಸನ ಒಂದು ಆ ರೀತಿಯಾಗಲ್ಲ. ಕಶ್ಯಪ ಮಹಾರಾಜರ ಪತ್ನಿಗಳಲ್ಲಿ ಪತ್ನಿಯರಲ್ಲಿ ಒಬ್ಬ ಪತ್ನಿ, ಆ ಪತ್ನಿ ಗಿಡಗಳು, ಮರಗಳು, ಜೀವಗಳು, ಹುಳ ಇತ್ಯಾದಿಗಳು ಏನು ಇಲ್ಲಿ ರಚನೆ ಆಗಿದೆ, ಹುಳಗಳು ಅದು ಗಮನ ಇಲ್ಲ ನನಗೆ, ಪ್ರಾಣಿಗಳು, ಪಕ್ಷಿಗಳು, ಅನ್ಯ ಸಸ್ಯಕಾಶಿಗಳು, ಈ ಜಲದಲ್ಲಿ ಉತ್ಪನ್ನವಾಗ್ತಕ್ಕಂಥ ಜೀವಗಳು ಇತ್ಯಾದಿಗಳಿಗೆಲ್ಲ ಜನನಿ. ಕಶ್ಯಪ ಮಹಾರಾಜರ ಪತ್ನಿಯರಲ್ಲಿ ಒಬ್ಬ ಪತ್ನಿ, ಆ ಪತ್ನಿಯ ಮಕ್ಕಳು ಇವರಾಗಿದ್ದಾರೆ. ಅದರಿಂದಾಗಿ ಮಂಗನಿಂದ ಮಾನವನಾದ ಎಂಬತಕ್ಕಂಥದ್ದಿಲ್ಲ. ಈ ಗುರುತ್ವಾಕರ್ಷಣ ಸಿದ್ಧಾಂತ ಯಾಕೆ ಈ ಅಧ್ಯಾತ್ಮ ಎಂಬತಕ್ಕಂಥದ್ದಿದ್ರೆ ಇದೇ ಮೂಲ. ಈ ಜೀವಗಳು ಎಲ್ಲೂ ಕೂಡ ತಪ್ಪಿಸ್ಕೋಗ್ಬಾರ್ದು. ಕರ್ಮಫಲ ಎಂಬತಕ್ಕಂಥದ್ದೇ ಮುಖ್ಯವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಅದರಲ್ಲಿ ಸುಕರ್ಮವನ್ನು ಮಾಡಿಕೊಂಡ್ರೆ ಜೀವ ತನ್ನ ಪಾಡಿಗೆ ತಾನು ಮುಕ್ತ, ಕುಕರ್ಮವನ್ನು ಮಾಡಿಕೊಂಡ್ರೆ ತಪ್ಪಿಸ್ಕೊಂಡು ಹೋಗುವಂತಿಲ್ಲ, ಅದನ್ನೆಲ್ಲವನ್ನು ಕೂಡ ಅನುಭವಿಸ್ಬೇಕು, ಅಧೋಗತಿಗೆ ತಲುಪ್ತಕ್ಕಂಥದ್ದಿರುತ್ತೆ. ಪಾಪಕರ್ಮಗಳು ಮನುಷ್ಯನನ್ನ ಭಾರ ಮಾಡ್ತಾವೆ, ತೂಕ ಮಾಡ್ತಾವೆ. ಯಾವುದು? ಭೂತತ್ವ ಜಲತತ್ವದ ಭಾರ ಆಗ್ತಕ್ಕಂಥದ್ದು. ರಕ್ತದಲ್ಲಿ ಅಶುದ್ಧತೆ ನೋಡಿ, ದೇಹದಲ್ಲಿ ಅಶುದ್ಧತೆ ನೋಡಿ, ರೋಗ ರುಜಿನಗಳಿಂದ ಕೂಡಿರ್ತಕ್ಕಂಥ ದೇಹಗಳನ್ನು ನೋಡಿ. ಅಂಥ ಸಂದರ್ಭದಲ್ಲಿ ಅವರಲ್ಲಿ ಭಾರ ತೂಕ, ಕೂರ್ಲಿಕ್ಕಾಗೋದಿಲ್ಲ ಮಕ್ಕಳಂಗೆ. ಮಕ್ಕಳು ಚಿಗುರೆಗಂತೆ ಜಿಂಕೆಯಂತೆ ಓಡ್ತಾವೆ, ಆಟ ಆಡ್ತಾವೆ. ಅವುಗಳಲ್ಲಿ ಇನ್ನೂ ಪಾಪಕರ್ಮಗಳು ನಿರ್ಮಾಣ ಆಗಿರೋದಿಲ್ಲ. ವಯಸ್ಸಾದಂತೆ ಆದಂತೆ ವಿಷಯಗಳನ್ನು ಕಲುಷಿತ ಮಾಡಿಕೊಂಡು, ವಿಚಾರಗಳನ್ನು ಕಲುಷಿತ ಮಾಡಿಕೊಂಡು, ಮಾತುಗಳನ್ನು ಕಲುಷಿತ ಮಾಡಿಕೊಂಡು, ಕಾರ್ಯ ಕಲುಷಿತ ಮಾಡಿಕೊಂಡು ಅವರು ಭಾರ ತೂಕ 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 ಆಗ್ತಾ ಹೋಗ್ತಾರೆ. ಮಕ್ಕಳುಗಳು ಏನು ಜಿ ಜಿಂಕೆಯಂತೆ ಜಿಗೀತಾವೆ. ಆ ಸಂದರ್ಭದಲ್ಲಿ ಯಾವುದೇ ಕರ್ಮ ಇತ್ಯಾದಿ ಉತ್ಪತ್ತಿ, ಕುಕರ್ಮ ಇತ್ಯಾದಿ ಉತ್ಪತ್ತಿ ಮಾಡ್ಕೊಂಡಿರ್ಲಿ ಮಾಡ್ಕೊಂಡಿರ್ತಕ್ಕಂಥ ಮಕ್ಕಳು ಇರ್ತಾರಾ? ಇದ್ರ ನೋಡಿ ಯಾವ್ಯಾವ ಪೊಸಿಷನ್ಗೆ ಪೊಸಿಷನ್ ಯಾವ ಸ್ಥಿತಿಗೆ ಹೋಗಿರ್ತಾರೆ ಅನ್ನೋದನ್ನ ಗಮನಿಸಿ. ಆ ಒಂದು ಮಕ್ಕಳ ಸ್ಥಿತಿಗತಿಗಳನ್ನು ನೋಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಅಲ್ಲಿ ಕುಕರ್ಮದ ವಾಸ ಜಾಸ್ತಿ ಆಗಿರ್ತಕ್ಕಂಥದ್ದು, ಪಾಪಕರ್ಮಗಳ ವಾಸ ಜಾಸ್ತಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಅವು ತೂಕ ಆ ರೀತಿಯಾಗಿ ಬೇರೆ ಮಕ್ಕಳಂತೆ ಸಾಮಾನ್ಯವಾಗಿರ್ತಕ್ಕಂಥ ಆರೋಗ್ಯಪೂರ್ಣ ಮಕ್ಕಳಂತೆ ಇರ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ದೇಹದಲ್ಲಿ ಪಾಪಕರ್ಮಗಳು ಹೆಚ್ಚಾದಂಥ ಸಂದರ್ಭದಲ್ಲಿ ಮನುಷ್ಯನಲ್ಲಿ ರೋಗ ರುಜಿನಿ ಕೂರ್ಲಿಕ್ಕಾಗೋದಿಲ್ಲ, ನಿಲ್ಲಿಕ್ಕಾಗೋದಿಲ್ಲ, ಹೀಗೆ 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 ತಿರುಗೋದು, ಆ ಜೀವಕ್ಕೆ ಅರ್ಥನೇ ಇರೋದಿಲ್ಲ. ತನ್ನನ್ನು ತಾನು ಈ ಒಂದು ರೋಲ್ನಂತೆ ತನ್ನನ್ನು ತಾನು ಚಲನೆಯಲ್ಲಿ ನಡೆಸ್ಕೊಳ್ಳಲು ಅಸಮರ್ಥವಾಗಿರ್ತಾರೆ. ಇದಕ್ಕೆ ಪಾಪಕರ್ಮಗಳೇ ಕಾರಣ ಆಗಿರ್ತಾವೆ. ಇಲ್ಲಾಂದ್ರೆ ದೇಹ ಮುಖ್ಯವಾಗಿ ಆರೋಗ್ಯಪೂರ್ಣ ದೇಹವನ್ನು ನೀವು ನೋಡಿ, ಸಾಧ್ ಸಾಧು ಪುರುಷರನ್ನ ನೋಡಿ, ಸಂತರನ್ನ ನೋಡಿ, ತಪಸ್ವಿಗಳನ್ನ ನೋಡಿ, ಜ್ಞಾನಿಗಳನ್ನ ನೋಡಿ, ಸಕಾರಾತ್ಮಕವಾಗಿ ಇರ್ತಕ್ಕಂಥವ್ರನ್ನ ನೋಡಿ, ಅವರ ಶರೀರದಲ್ಲಿ ಯಾವುದೇ ಹಾನಿಕಾರಕ ಬೊಜ್ಜು ಬಂದಿರೋದಿಲ್ಲ. ಆ ಜೀವಗಳು ನೂರು ವರ್ಷ ಕಳೆದರೂ ಕೂಡ ಹೀಗೆ ಬಗ್ತಾವೆ, ಹಿಂದಕ್ಕೆ ಹೋಗ್ತಾವೆ, ಮುಂದಕ್ಕೆ ಹೋಗ್ತಾವೆ, ಮುದ್ರೆಗಳನ್ನ ಮುದ್ರೆಗಳಂದ್ರೆ ಆಸನಗಳನ್ನು, ಯೋಗಾಸನಗಳನ್ನ ಕೂಡ ಮಾಡ್ತಾರೆ, ಮಕ್ಕಳಂತೆ ಬಗ್ತಾರೆ, ಎಲ್ಲ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಅಂದ್ರೆ ಅವರಿಗೆ ಆ ರೀತಿಯಾದಂತಹ ಬೇಡದ ಶಕ್ತಿ ದೇಹದಲ್ಲಿ ಸಂಯೋಜನೆ ಆಗೋದಿಲ್ಲ. ಶಾಖಯುಕ್ತವಾಗಿ ಇರ್ತಕ್ಕಂತಹ ದೇಹ ಆಗುತ್ತೆ, ಸಕಾರಾತ್ಮಕವಾಗಿರ್ತಕ್ಕಂಥ ಸೆಲ್ಗಳಾಗುತ್ತೆ. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಿದು, ಪಾಪಕರ್ಮಗಳು ನಿರ್ಮಾಣ ಆದಂತಹ ಪಕ್ಷದಲ್ಲಿ ಏನಾಗುತ್ತೆ, ಈ ಭೂಮಂಡಲದ ಗುರುತ್ವಾಕರ್ಷಣ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಸೆಳೆಯುತ್ತೆ ಮನುಷ್ಯನನ್ನ. ಸತ್ತ ನಂತರ ಕೂಡ ಅಷ್ಟೇ, ಅದ್ರ ಸುತ್ತ ಇರ್ತಕ್ಕಂಥ ವಾಯುತತ್ವ ಏನಿದೆ, ವಾಯುತತ್ವ ಯಾವುದು? ಮನುಷ್ಯ ಬದುಕಿದ್ದಾಗಲೇ ಇರ್ತಕ್ಕಂತಹ ವಾಯುತತ್ವ, ಅಗ್ನಿತತ್ವ, ಆಕಾಶತತ್ವ, ಈ ಮೂರು ತತ್ವಗಳಲ್ಲಿ ವಿಶೇಷವಾಗಿ ವಾಯುತತ್ವ ಎಂಬತಕ್ಕಂಥದ್ದು ಪೂರ್ಣ ಕಲುಷಿತ ಹುಳಗಳಿಂದ ಕೂಡಿರುತ್ತೆ. ಆ ಕೊರೋನಾ ಬಂತು, ನಾವು ಇಲ್ಲ ಅದೆಲ್ಲ ನಾವು ನಂಬೋದಿಲ್ಲ ಅನ್ಬೇಡಿ. ಕೊರೋನಾದಲ್ಲಿ ವಾಯುವಿನ ಮೂಲಕನೇ ಅದೆಲ್ಲ ಮೂಗಿಗೆ ಬಂದು ದೇಹವನ್ನು ಹಾನಿಗೆ ಉಂಟು ಮಾಡಿದ್ದು, ಸಾವು ನೋವನ್ನು ಉಂಟು ಮಾಡಿದ್ದು. ಅದರಿಂದಾಗಿ ವಾಯುತತ್ವದಲ್ಲಿ ಕೀಟಾಣುಗಳಿರ್ತಾವೆ, ರೋಗಾಣುಗಳಿರ್ತಾವೆ, ರೋಗ ರುಜಿನನ್ನು ಉಂಟು ಮಾಡ್ತಕ್ಕಂತಹ ಕೀಟಾಣು ಇತ್ಯಾದಿಗಳಿರ್ತಾವೆ. ಅದರಿಂದಾಗಿ ಮನುಷ್ಯ ಪಾಪಕರ್ಮಗಳನ್ನು ಮಾಡಿದ್ರೆ ಅವನು ಸ್ವಯಂ ಒಂದು ರೋಗ. ಹಾಗಾಗಿ ಆ ರೋಗ ಇರುವ ಕಾರಣ ಸಕಾರಾತ್ಮಕ ಲೋಕಕ್ಕೆ ಸಾಗ್ಲಿಕ್ಕೆ ಆಗೋದಿಲ್ಲ. ಈ ಗುರುತ್ವಾಕರ್ಷಣ ಬಲ ಎಂಬತಕ್ಕಂಥದ್ದು ಏನಿದೆ, ಈ ಭೂಮಂಡಲದಲ್ಲಿ ಕರ್ಮಗಳನ್ನ ಕ್ಷಯಗೊಳಿಸುವವರೆಗೂ ಕೂಡ ಮುಕ್ತವಾಗ್ಲಿಕ್ಕೆ ಬಿಡೋದಿಲ್ಲ, ಹಿಡಿದಿಟ್ಕೊಳ್ಳುತ್ತೆ. ಅದೇ ಚಂದ್ರಗ್ರಹ, ಅನ್ಯಗ್ರಹಗಳಲ್ಲಿ ಮಂಗಳ ಗ್ರಹ ಆಗಿರ್ಬೋದು, ಅನ್ಯಗ್ರಹಗಳೆಲ್ಲ ಆಗಿರ್ಬೋದು, ಈ ರೀತಿಯಾದಂತಹ ಗುರುತ್ವಾಕರ್ಷಣ ಬಲ ಇರೋದಿಲ್ಲ. ಯಾಕೆಂದ್ರೆ ಅಲ್ಲಿ ಯಾವುದು ಮನುಷ್ಯನ ಲೆಕ್ಕಾಚಾರ, ಕರ್ಮಫಲದ ಲೆಕ್ಕಾಚಾರ ಎಂಬತಕ್ಕಂಥದ್ದು ಇಲ್ಲ. ಅದರಿಂದಾಗಿ ಆಧ್ಯಾತ್ಮ ಎಂಬತಕ್ಕಂಥದ್ದು ಮೂಲವಾಗಿದೆ. ಕರ್ಮ ಲೆಕ್ಕಾಚಾರ ಅಂದ್ರೆ ಇದೆಲ್ಲ ಕೂಡ ಆಧ್ಯಾತ್ಮ, ಜೀವಗಳ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಆಧ್ಯಾತ್ಮ ಇರ್ತಕ್ಕಂಥದ್ದು. ಈ ಒಂದು ಗುರುತ್ವಾಕರ್ಷಣ ಶಕ್ತಿ ಎಂಬತಕ್ಕಂಥದ್ದು ಏನಿದೆ, ಮನುಷ್ಯನ ಕುಕರ್ಮಗಳೆಲ್ಲವೂ ಕೂಡ ಮುಗಿಯುವವರೆಗೆ ಬಿಡೋದಿಲ್ಲ. ಯಾರೂ ಕೂಡ ಆ ಜೀವವನ್ನು ಬಲವಂತವಾಗಿ ಇನ್ಫ್ಲೂಯೆನ್ಸ್ ಮಾಡಿ ಅಥವಾ ಹಣ ಕೊಟ್ಟು, ಲಂಚ ಕೊಟ್ಟು, ಮೋಸ ಮಾಡಿ ಅಥವಾ ಯಾವುದೇ ರೀತಿಯಾದಂಥ ಒಂದು ಶಕ್ತಿ ಬಲ, ಹಣ ಬಲ, ನೆನಬಲವನ್ನು ಬಳಸಿ ಅದನ್ನ ಮುಕ್ತಗೊಳಿಸಿ ಮೇಲಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಪೃಥ್ವಿ ತತ್ವ ಎಂಬತಕ್ಕಂಥದ್ದೇನಿದೆ ಅದು ಕಲುಷಿತವಾಗಿದ್ರೆ ಆಟೋಮ್ಯಾಟಿಕ್ ಆಗಿ ಆ ಮನುಷ್ಯನನ್ನ ಇಲ್ಲೇ ಹಿಡಿದಿಟ್ಕೊಳ್ಳುತ್ತೆ. ಹಾಗೆಯೇ ಪಾಪಕರ್ಮಗಳು ಹೆಚ್ಚಾದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಅಧೋಗತಿಗೆ, ಅಂದ್ರೆ ತಪ್ಪುಗಳನ್ನು ಮಾಡಿದ್ರೆ ಶಿಕ್ಷೆ ಇತ್ಯಾದಿಗೆ ಒಳಪಡಲು ಏನು ವ್ಯವಸ್ಥೆಗಳೇನಿದ್ದಾವೆ ಅಲ್ಲಿಗೆ ಒಳಪಡಲೇಬೇಕು. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಭೂಮಿ ಒಂದು ಶಿಕ್ಷಣ ಕೇಂದ್ರ, ಹಾಗೆ ಒಂದು ಜೈಲು ಕೂಡ ಹೌದು, ತಪ್ಪಿಸ್ಕೊಂಡ್ಲಿಕ್ಕೆ ಹೋಗೋಕ್ಕಾಗೋದಿಲ್ಲ. ಯಾರು ಸಕಾರಾತ್ಮಕವನ್ನು ಮಾಡ್ಕೊಂಡು ಬಂದಿರ್ತಾರೆ, ಈಗ ನಮ್ಮ ಇರ್ತಕ್ಕಂಥ ಕೋರ್ಟು ಕಚೇರಿಗಳಲ್ಲಿ ಏನಿದೆ ಅವರೆಲ್ಲ ಅಪರಾಧದಿಂದ ಮುಕ್ತವಾದ್ರೆ ಮಾತ್ರ ಬಿಡುಗಡೆ, ಇಲ್ಲ ಅಂದ್ರೆ ಜೈಲುವಾಸ ಎಂಬತಕ್ಕಂಥದ್ದನ್ನ ನಾವೇನ್ ನೋಡ್ತೇವೆ. ಹಾಗೆ ಕೂಡ ಆಧ್ಯಾತ್ಮಿಕದಲ್ಲೂ ಕೂಡ ಆ ನಕಾರಾತ್ಮಕ ಕಾರ್ಯಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಅವರನ್ನ ಬಂಧನವಾಗಿ ಇಡಲು ಭೂಮಿಯಲ್ಲಿ ಇರ್ತಕ್ಕಂತಹ ಶಕ್ತಿಯೇ, ಅದಕ್ಕೆ ಇನ್ನೊಂದು ಹೆಸರು ಗುರುತ್ವಾಕರ್ಷಣ ಶಕ್ತಿ ಅಂತ ನಾವು ಕರಿತೇವೆ. ಇದರ ನಮ್ಮ ಹಿಂದಿನ ಮಹರ್ಷಿಗಳು ಸಿದ್ಧಾಂತ ಶಿರೋಮಣಿ ಆಗಿರ್ಬೋದು, ಹಿಂದಿನ ಮಹರ್ಷಿಗಳೇನಿದ್ದಾರೆ ಅವರು ಸಿದ್ಧಾಂತ ಶಿರೋಮಣಿ ಎಂಬತಕ್ಕಂಥದ್ರಲ್ಲಿ ಆಗಿರ್ಬೋದು, ಪತಂಜಲಿಯವರ ಸೂತ್ರಗಳಲ್ಲಿ ಆಗಿರ್ಬೋದು, ಆ ಹಾಗೆಯೇ ಅನ್ಯ ಋಷಿಗಳು ಏನಿದ್ದಾರೆ, ಕನಾದ್ ಋಷಿಗಳೇನಿದ್ದಾರೆ ಅವರ ಸ್ತೋತ್ರಗಳಲ್ಲಾಗಿರ್ಬೋದು ವರ್ಣನೆ ಇದೆ. ಅಂದ್ರೆ ಕರ್ಮಫಲ ಎಂಬತಕ್ಕಂಥದ್ದೇನಿದೆ ಇದು ಆಧ್ಯಾತ್ಮ. ಅವ್ರು ಹೇಳಿರ್ತಕ್ಕಂಥದ್ದು ಗುರುತ್ವಾಕರ್ಷಣ ಶಕ್ತಿ. ಯಾಕೆಂದ್ರೆ ಜೀವ ತಪ್ಪಿಸ್ಕೊಂಡು ಹೋಗಬಾರದು, ಅದಕ್ಕೆ ಅವರನ್ನ ಸದಾ ನೋಡ್ಕೊಳ್ಳಿಕ್ಕೆ ಇಟ್ಕೊಳ್ಳಿಕ್ಕೆ ಒಬ್ಬೊಬ್ಬರು ಯಾರು ಬೇಕಾಗಿಲ್ಲ. ಯಾಕೆಂದ್ರೆ ಅವರು ಅದಕ್ಕಿಂತ ಮುಂಚೆ ಹೈ ಟೆಕ್ನಾಲಜಿಯನ್ನು ಬಳಸ್ಬಿಟ್ಟಿದ್ದಾರೆ. ಜೀವ ಕುಕರ್ಮವನ್ನು ಮಾಡಿದ್ರೆ ಹಿಂಗೆ ಹಿಡಿದಿಟ್ಕೊಂಡು ಅಲ್ಲೇ ಗುರ್ಸ್ತಾರೆ, ತಪ್ಪಿಸ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಅದಕ್ಕೆ ಸ್ವಯಂ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಆ ಮನುಷ್ಯನ ಒಂದು ಸೂಕ್ಷ್ಮ ಶರೀರ ಏನಿರುತ್ತೆ, ಕಾರಣ ಶರೀರ ಏನಿರುತ್ತೆ, ಎಲ್ಲ ರೆಕಾರ್ಡ್ ಆಗತ್ತೆ. ಅದರಿಂದಾಗಿ ಮನುಷ್ಯ ಭಾರ ಆಗಬಾರದು, ಕುಕರ್ಮಗಳನ್ನು ಮಾಡಬಾರ್ದು, ಸುಕರ್ಮಗಳನ್ನು ಮಾಡಿಕೊಂಡು ಮುಕ್ತವಾಗ್ತಕ್ಕಂಥ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಮನುಷ್ಯ ಸ್ವಯಂ ಬಂಧನವನ್ನು ಉಂಟು ಮಾಡ್ಕೊಳ್ತಕ್ಕಂಥದ್ದು ಮತ್ತು ಸ್ವಯಂ ಬಿಡುಗಡೆಯನ್ನು ಮಾಡ್ಕೊಳ್ತಕ್ಕಂಥದ್ದೇ ಆಗಿದೆ. ಅದರಿಂದಾಗಿ ಮನುಷ್ಯನೇ ಸರ್ವಾಧಿಕಾರಿ, ತನ್ನನ್ನ ಉದ್ಧಾರ ಮಾಡಿಕೊಳ್ಳಲು ಮತ್ತು ಹಾಳು ಮಾಡಿಕೊಳ್ಳಲು ಸರ್ವಾಧಿಕಾರಿ ಮನುಷ್ಯನೇ ಆಗಿದ್ದಾರೆ. ಈ ಒಂದು ಸಿದ್ಧಾಂತ, ಗುರುತ್ವಾಕರ್ಷಣ ಸಿದ್ಧಾಂತ ಎಂಬತಕ್ಕಂಥದ್ದೇನಿದೆ, ಈ ಗುರುತ್ವಾಕರ್ಷಣ ಶಕ್ತಿ ಎಂಬತಕ್ಕಂಥದ್ದೇನಿದೆ, ಮನುಷ್ಯನನ್ನ ರಾಜನನ್ನಾಗಿ ಮಾಡುತ್ತೆ, ಮನುಷ್ಯನನ್ನ ಚೇಲನನ್ನಾಗಿ ಕೂಡ ಮಾಡುತ್ತೆ. ಹಾಗಾಗಿ ಮನುಷ್ಯನೇ ಸೆಲ್ಫ್ ಮಾಸ್ಟರ್, ತನಗೆ ಏನು ಬೇಕಾದ್ರೂ ನಿರ್ಮಾಣವನ್ನ ಮಾಡ್ಕೋಬಹುದು. ಕುಕರ್ಮವನ್ನು ಮಾಡ್ಕೊಂಡ್ರೆ ಈ ಆಟೋಮ್ಯಾಟಿಕ್ ಎನರ್ಜಿ ಏನಿದೆ ಅದು ಹಿಡ್ಕೊಳ್ಳುತ್ತೆ, ಮತ್ತು ಸುಕರ್ಮವನ್ನು ಮಾಡ್ಕೊಂಡ್ರೆ ಆಟೋಮ್ಯಾಟಿಕ್ ಎನರ್ಜಿ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಗ ಮನುಷ್ಯ ಮುಕ್ತವಾಗ್ತಾನೆ, ಮುಕ್ತಿಯನ್ನು ಪಡಿತಾನೆ ಅಂತ ಹೇಳ್ತಾ ಈ ಒಂದು ಗುರುತ್ವಾಕರ್ಷಣ ಸಿದ್ಧಾಂತ ಎಂಬತಕ್ಕಂಥದ್ದು ಏನಿದೆ ಇದು ದೈವಿಕ ರಚನೆ. ನಮ್ಮ ಪೂರ್ವಜ ಶ್ರೇಷ್ಠರು ಬಲು ಬುದ್ಧಿವಂತಿಕೆಯನ್ನಿಟ್ಟು ಜೀವಗಳು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ತಪ್ಪಿಸ್ಕೊಳ್ಳದೆ ಇರಲಿ ಅಂತ ಭೂಮಿಯನ್ನ ಶಿಕ್ಷಣ ಸಂಸ್ಥೆ ಮತ್ತು ಜೈಲು ಈ ರೀತಿಯಾಗಿ ಕೂಡ ರಚನೆಯನ್ನ ಮಾಡಿದ್ದಾರೆ. ಮತ್ತು ಜೀವಿಗಳ ಉದ್ಧಾರಕ್ಕೂ ಕೂಡ ಒಂದು ವ್ಯವಸ್ಥಿತವಾಗಿ ಈ ಒಂದು ರೂಪುರೇಖೆಯನ್ನ ನಿರ್ಮಾಣವನ್ನ ಮಾಡಿದ್ದಾರೆ ಅಂತ ಹೇಳ್ತಾ, ಗುರುತ್ವಾಕರ್ಷಣ ಶಕ್ತಿಯಿಂದ ನೀವು ಮುಕ್ತರಾಗಬೇಕು, ಪಕ್ಷಿಗಳಂತೆ ಹಾರಬೇಕು ಅಂತ ಅಂದ್ರೆ ಮೂರು ತತ್ವಗಳನ್ನ ಅಲ್ಲ ಐದು ತತ್ವಗಳನ್ನು ಕೂಡ ಶುದ್ಧವನ್ನ ಮಾಡಿಕೊಳ್ತಕ್ಕಂಥದ್ದು ಅಗತ್ಯ. ಯಾವೊಬ್ಬ ಮನುಷ್ಯ ಹಗೂರಾಗ್ತಾನೆ ಆಗ ಪೃಥ್ವಿ ತತ್ವದ ಅಂಶ ಕಡಿಮೆ ಆಗುತ್ತೆ, ಸೂಕ್ಷ್ಮ ಲೋಕದ ಶಕ್ತಿ ಜಾಸ್ತಿ ಆಗುತ್ತೆ. ಜಲತತ್ವದ ಈ ಒಂದು ಶುದ್ಧೀಕರಣ ಎಂಬತಕ್ಕಂಥದ್ದು ಏನಾಗುತ್ತೆ, ಪನ್ನೀರು, ಗಂಗಾ ಮಾತೆ ಗಂಗಾಜಲ ಈ ರೀತಿಯಾಗಿ ಎಳನೀರಿನಂತೆ ಶುದ್ಧವಾಗುತ್ತೆ. ಆ ಸಂದರ್ಭದಲ್ಲಿ ಭೂಮಂಡಲದಲ್ಲಿ ಇರ್ತಕ್ಕಂತಹ ಜಲತತ್ವ ಮತ್ತು ಭೂತತ್ವ ಎಂಬತಕ್ಕಂಥದ್ದೇನಿದೆ ಮನುಷ್ಯನನ್ನು ಹಿಡಿದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದಕ್ಕೆ ಇರ್ತಕ್ಕಂಥದ್ದು ಒಂದೇ ಮಾರ್ಗ, ಮನುಷ್ಯ ತನ್ನಲ್ಲಿ ತಾನು ಮಾಸ್ಟರ್, ತನ್ನಲ್ಲಿ ತಾನು ವಿವೇಕಿ, ತನ್ನಲ್ಲಿ ತಾನು ಆಧ್ಯಾತ್ಮಿಕ, ತನ್ನಲ್ಲಿ ತಾನು ಗುರು, ತನ್ನಲ್ಲಿ ತಾನು ಶಿಕ್ಷಣವನ್ನು ಪಡಿತಕ್ಕಂಥ ವಿದ್ಯಾರ್ಥಿ, ತನ್ನನ್ನು ನಿರ್ಮಾಣ ಮಾಡಿಕೊಳ್ತಕ್ಕಂಥ ಬ್ರಹ್ಮ. ಹಾಗಾಗಿ ತನ್ನ ಸಕಾರಾತ್ಮಕತೆಯನ್ನು ಹೆಚ್ಚುಗೊಳಿಸೋದ್ರಿಂದ ಸರ್ವದ ಸದಾಕಾಲಕ್ಕೂ ಕೂಡ ಮುಕ್ತ. ಹಿಡಿತಕ್ಕಂಥವ್ರು, ತೊಂದರೆ ಕೊಡ್ತಕ್ಕಂಥವ್ರು, ಬಾಧೆ ಕೊಡ್ತಕ್ಕಂಥವ್ರು, ಲೆಕ್ಕಾಚಾರವನ್ನು ಮಾಡ್ತಕ್ಕಂಥವ್ರು ಇತ್ಯಾದಿ ಬಂಧನಕ್ಕೆ ಒಳಪಡಿಸ್ತಕ್ಕಂಥವ್ರು ಕೂಡ ಯಾರೂ ಇರೋದಿಲ್ಲ. ಜೀವ ಮುಕ್ತವಾಗುತ್ತೆ. ಸಕಾರಾತ್ಮಕ ಕಲಿಕೆಯನ್ನು ಕಲಿತಾ ಅಥವಾ ಅನ್ಯ ಲೋಕಗಳಲ್ಲಿ ಸಾಗಿ ತನ್ನ ಇಷ್ಟದಂತೆ ಜೀವನ ಪಡೆಯಲಿಕ್ಕೆ ಅದೇ ಸ್ವಯಂ ಸಿದ್ಧವಾಗುತ್ತೆ ಅಂತ ಹೇಳ್ತಾ
ಆಸಕ್ತರಾದ ಪ್ರಯೋಜನ ಪಡಿಬೋದು. ಮನೆಯಲ್ಲಿ ನಿಮಗೆ ದೇಹದಲ್ಲಿ ನೋವಿದ್ರೆ ಅದನ್ನು ತಗೊಳ್ಳೋದು, ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿದೆ ಅದು ದೂರ ಆಗುತ್ತೆ. ಹಾಗೆಯೇ ಮನೆಯಲ್ಲಿ ಆತ್ಮದ ಸಮಸ್ಯೆ ಇದ್ರೂ ಕೂಡ ಇದನ್ನು ಹಾಕೋಬೋದು, ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಇದರ ಉಪಯೋಗವನ್ನು ನೀವು ಮಾಡ್ಕೋಬೋದು. ಎರಡು ರೀತಿಯ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಇದರ ಸದುಪಯೋಗವನ್ನು ಕೂಡ ನೀವು ಮಾಡ್ಕೋಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇತರ ಸಮಸ್ಯೆಗಳು ನಿಮಗೆ ಇದ್ದಂಥ ಪಕ್ಷ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿ ಸಮಸ್ಯೆಗಳು ಒಳಗಾಗಿದೆ ಅಂಥ ಸಮಸ್ಯೆ ನಿವಾರಣೆಗೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಧೂಪದ ಪೌಡರ್ಗೆ ಆರ್ಡರ್ ಮಾಡಲು, ಆಯಿಲ್ಗೆ ಆರ್ಡರ್ ಮಾಡಲು ಈಗ ಹೇಳಿದಂಥ ಫೋನ್ ನಂಬರ್, ಕನ್ಸಲ್ಟೇಷನ್ಗೆ ಹೇಳಿದಂಥ ಫೋನ್ ನಂಬರ್ ಒಂದೇ ಆಗಿದೆ. ಇದರ ಸದುಪಯೋಗವನ್ನು ಆಸಕ್ತರು ಪಡೆದುಕೊಳ್ಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.